ಮೊದಲನೇದಾಗಿ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಇವತ್ತಿನ ಈವೆಂಟು ನೋಡಿದಿರ ನೀವೇ, ಹಿಂದ್ಗಡೆಯಿಂದ ನಮ್ಮ ಮೋಕ್ಷೇಂದ್ರ ಸರ್ ಎರಡು ಸಲ ಬೆನ್ ತಟ್ಟಿ ಹೇಳಿದ್ರು, ಸೂಪರ್ ಆಗಿದೆ ಸಾಂಗ್ ಅಂತ. ಸೊ ನಮ್ಗೆ ಅಲ್ಲೇ ಖುಷಿ ಆಯಿತು. ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ಸಾಂಗ್ ಬಗ್ಗೆ ಏನು ಹೇಳಬೇಕು ಅಂತ, ಯಾಕಂದರೆ ಪ್ರತಿ ಸಲ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಮಾಡಿರೋ ಕೆಲಸ ತೋರಿಸಿರ್ತೀವಿ, ಬಟ್ ಅದ್ರ ಬಗ್ಗೆ ನಾವೇ ಏನು ಹೇಳ್ಕೊಳ್ಳೋದು ಅನ್ನೋದು ಒಂದು ಇರುತ್ತೆ. ಏನಾದ್ರು ಇಂಟ್ರಾಕ್ಷನ್ ಮಾಡಿದ್ರೆ, ಈಗ ನಿಮ್ಮ ಕಡೆಯಿಂದ ಒಂದು ಪ್ರಶ್ನೆಗಳಿತ್ತು ಅಥವಾ ಒಂದು ಎಕ್ಸ್ಪೀರಿಯನ್ಸ್ ಏನೋ ಕೇಳೋದಿತ್ತು ಅಂದರೆ ಹೇಳ್ಕೊಬೋದು. ಈಗ ಸುಮ್ಮನೆ ನಮ್ಮ ಕೆಲಸ ನಾವೇ ಮಾತಾಡೋದು ಅಂದರೆ ಅದು ಏನೊಂಥರ ಹಿಂಸೆ ಅದು ಯಾವತ್ತೂ.
ಸರ್, ನಂದು ಒಂದೇ ಒಂದು ಪ್ರಶ್ನೆ. ಇದಕ್ಕೆ ಮುಂಚೆ ನಾವು ಒಂದು ಲವ್ ಫೇಲ್ಯೂರ್ ಸಾಂಗ್ ಅನ್ನ ರಿಲೀಸ್ ಮಾಡಿದ್ವಿ, ಬೇಕಿತ್ತಾ ಬೇಕಿತ್ತಾ ಅಂತ. ಫಸ್ಟ್ ಲವ್ ಆಗುತ್ತೆ, ಆಮೇಲೆ ಲವ್ ಫೇಲ್ಯೂರ್ ಆಗೋದು ಒಂದು ಸಹಜ. ಆದ್ರೆ ನೀವು ಫಸ್ಟ್ ಲವ್ ಫೇಲ್ಯೂರ್ ಮಾಡಿಸಿ ಆಮೇಲೆ ಇವಾಗ ಒಂದು ಲವ್ ಸಾಂಗ್ ಅನ್ನ ಬಿಟ್ಟಿದ್ದೀರಾ, ಏನಕ್ಕೆ ಅಂತ ಕೇಳಬಹುದಾ? ಏನ್ ಲಾಜಿಕ್ ಇದ್ರ ಹಿಂದೆ?
ಏನಿಲ್ಲ, ನಾನು ಬೇಸಿಕಲಿ ಉಪ್ಪಿ ಸರ್ ಸ್ಕೂಲಿಂದ.
ಸೊ ಎಲ್ಲ ಉಲ್ಟಾ,
ಅವ್ರು ಫಸ್ಟೇ the end ಅಂತ ತೋರಿಸ್ಬಿಟ್ಟು ಅವ್ನ ಸಿನಿಮಾ ಸ್ಟಾರ್ಟ್ ಮಾಡೋದು.
ಫಸ್ಟ್ ಕ್ಲೈಮ್ಯಾಕ್ಸ್ ಆಮೇಲೆ ಶುರು.
ಸೊ ಆ ಥರ ಫಸ್ಟೇ ಲವ್ ಫೇಲ್ಯೂರ್ ತೋರಿಸಿ ಆಮೇಲೆ ಲವ್.
ಸೊ ಈಗ ನೀವು ಯಾವ ಸಾಂಗ್ ನಿಮ್ಮ ಲೈಫಿನ ಇನ್ಸ್ಪಿರೇಷನ್ ಸರ್? ಬ್ರೇಕಪ್ ಸಾಂಗ್ ಅಥವಾ ಈ ಒಂದು ರೊಮ್ಯಾಂಟಿಕ್ ಸಾಂಗ್?
ಸಿಕ್ಕಾಪಟ್ಟೆ ಬ್ರೇಕಪ್ಸ್ ಆಗಿದೆ ಬಿಡಿ, ಅದ್ರಲ್ಲಿ ಯಾವುದು ಲವ್ ತುಂಬ ಆಗಿದೆ, ಬ್ರೇಕಪ್ಸ್ ತುಂಬ ಆಗಿದೆ, ಎರಡು ಎಕ್ಸ್ಪೀರಿಯನ್ಸ್ ಇದೆ.
ಸಿಕ್ಕಾಪಟ್ಟೆ ಎಕ್ಸ್ಪೀರಿಯನ್ಸ್ ಆಗೋಗಿ ಬ್ರೇಕಪ್ ಎರಡು ಎಕ್ಸ್ಪೀರಿಯನ್ಸ್ ಇದೆ. ಓಕೆ ಸರ್, ನೀವು RajujamesBond ಈ ಸಿನಿಮಾದ ಕಥೆಯನ್ನ ಫಸ್ಟ್ ರ್ಯಾಂಕ್ ರಾಜುಗ್ ಬರ್ದಿದ್ದ, ಇಲ್ಲ ಅಂತಂದ್ರೆ gurunandan ಅವ್ರಿಗೆ ಬರ್ದಿದ್ದ?
ಆಕ್ಚುಲಿ ಈ ಸಿನಿಮಾನೇ ಅವರು ನನಗೆ ಬರ್ತಿದ್ದೆ ಆ್ಯಕ್ಚುಲಿ, ಯಾಕಂದ್ರೆ ಅವರು ತಗೊಂಬಂದಿದ್ದು ಪ್ರಾಜೆಕ್ಟ್ನ ನನಗೆ. ಸೊ ಐಡಿಯಾ ಅವ್ರದ್ದಿತ್ತು, ಸ್ಕ್ರೀನ್ ಪ್ಲೇ ಡೈರೆಕ್ಷನ್ ನಾನು ಮಾಡಿದೆ, ಅದು ಪ್ರೊಡ್ಯೂಸರ್ಸು ಮತ್ತು ಹೀರೋ ಅವ್ರದ್ದೇ ಇತ್ತು ಕತೆ. ಸೊ gurunandan ಅವ್ರು ನನಗೆ ಒಳ್ಳೆ ವೆರಿ ಗುಡ್ ಫ್ರೆಂಡ್ ಅವರು. ಸೊ ಆಗಿಂದ ಅವ್ರು ನನ್ನ ಪ್ರೊಡ್ಯೂಸರ್ಸ್ಗೆ ಇಂಟ್ರೊಡ್ಯೂಸ್ ಮಾಡಿ ಹಂಗಾಗಿ ಪ್ರಾಜೆಕ್ಟ್ ಇದು.
ಮೀಡಿಯಾದವ್ರು ಏನಾದ್ರು ಕ್ವೆಶನ್ಸ್ ಇದ್ರೆ ಕೇಳಬಹುದು.
ಎಲ್ಲ ಮುಗ್ದೋಯ್ತು ಸರ್.
ಇಲ್ಲ ಸುಧೀಂದ್ರ ವೆಂಕಟೇಶ್ ಸರ್ ಏನಾದ್ರು ಕ್ವೆಶನ್ಸ್ ಇದ್ರೆ ಕೇಳಿ ನೋಡಿ.
ಅಲ್ಲ, ಇನ್ನೊಂದು ಏನು ಹೇಳ್ಬೇಕು ಅಂದ್ರೆ, ನಾನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸರ್ ಬಗ್ಗೆ ಮಾತಾಡಬೇಕು. ಇವತ್ತಿಗೂ ಸಾಂಗ್ ನಿಮ್ಗೆ ಇಷ್ಟು ಫ್ರೆಶ್ ಆಗಿ ಸೌಂಡ್ ಆಗುತ್ತೆ ಅಂದರೆ ಅದು ಅವರ work. Entire credits goes to Anoop Seelin. ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಮ್ಯೂಸಿಕ್ ಪಾರ್ಟಲ್ಲಿ ನಾನು ಹೇಳ್ತಾ ಇರೋದು. ಆ್ಯಂಡ್ ಜ್ಯೋತಿ ವ್ಯಾಸರಾಜ್ ಅಂತೇಳಿ ಅವ್ರು ಫಸ್ಟ್ ಟೈಮ್ ಲಿರಿಕ್ಸ್ ಬರ್ದಿರೋದು. ನನಗೆ ಏನನ್ಸಿದ್ದು ಅಂದರೆ ಆಕೆ ಕೈಗುಣ ತುಂಬ ಚೆನ್ನಾಗಿದೆ, ಯಾಕಂದರೆ ಆಕೆ ಬರ್ದಿರೋ ಎರಡು ಸಾಂಗ್ ಲಂಡನ್ ಶೂಟ್ ಮಾಡಿದ್ದು. ಸೊ ಅವ್ರ ಸಾಂಗ್ ಬರ್ಸೋರು ಮೋಸ್ಟ್ಲಿ ಅಬ್ರಾಡಾಗಿ ಶೂಟ್ ಮಾಡ್ಬೋದು ಮೋಸ್ಟ್ಲಿ. ಸೊ ತುಂಬ ಅವರು ಚೆನ್ನಾಗಿ ಬರ್ದಿದ್ದಾರೆ. ಸಂಚಿತ ಹೆಗಡೆ ಕೇಳಂಗೆ ಇಲ್ಲ, ತುಂಬ ಚೆನ್ನಾಗಿ ಹಾಡಿದ್ದಾರೆ. ಆ್ಯಂಡ್ ಮುರಳಿ ಮಾಸ್ಟರ್ ನಮ್ಮ ಆಸ್ಥಾನ ಕೊರಿಯೋಗ್ರಾಫರ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ನಿಮಗೆ ವಿಜುವಲ್ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ, ಅಂದರೆ ಪ್ರೊಡ್ಯೂಸರ್ಸ್ ಏನಕ್ಕೂ ಕಮ್ಮಿ ಮಾಡಿಲ್ಲ. ಯಾವ ಲೊಕೇಶನ್ ಬೇಕೋ ಅದು ಎಷ್ಟು ದಿನ ಶೂಟ್ ಮಾಡ್ತೀವೋ ಅಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ. ಆ್ಯಂಡ್ ಅದು ಸ್ಕ್ರೀನಲ್ಲಿ ರಿಫ್ಲೆಕ್ಟ್ ಆಗ್ತಿದೆ ಆಲ್ರೆಡಿ. ಆ್ಯಂಡ್ ನಮ್ಮ ಲೀಡ್ ಆದಂಥ ಗುರು ಮತ್ತು ಮೃದುಲಾ ಅವ್ರಿಗೆ ಎಕ್ಸ್ಟ್ರಾ ಕ್ರೆಡಿಟ್ಸ್ ಯಾಕೆ ಅಂದರೆ, ಒಂದು -4 -6 ಏನಾಯಿತು ಟೆಂಪ್ರೇಚರ್. ಕೆಲವೊಂದು ಶಾರ್ಟ್ಸ್ಗಳಲ್ಲಿ ನೀವು ನೋಡ್ಬೋದು, ಆ ಸಣ್ಣದಾಗಿ ಶಿವರಿಂಗ್ ಕಾಣುತ್ತೆ ಇಬ್ರಿಗೂ. ಅದು because of ಅದು ಭಯ ಅಲ್ಲ, ಚಳಿ. ಸೊ ಅಂಥದ್ರಲ್ಲೇ ಅವರು ಆ ಕಾಸ್ಟ್ಯೂಮ್ಸ್ ಎಲ್ಲ ಹಾಕಿ ಪರ್ಫಾರ್ಮ್ ಮಾಡಿ ತುಂಬ ಚೆನ್ನಾಗಿ ಎಕ್ಸ್ಪ್ರೆಷನ್ಸ್ನ ಎಮೋಟ್ ಮಾಡಿದ್ದಾರೆ. It's a total team work. ನಿಮಗೆ ಇಡೀ ಸಿನಿಮಾ ಇದೇ ಕ್ವಾಲಿಟಿ ಇದೆ. ಅಂದರೆ ನಿಮಗೆ ಟೋಟಲ್ ಸಿನಿಮಾ ನಾನು ಹೇಳ್ತಾ ಇರೋದು, ಈಗ ಏನು ಸಾಂಗಲ್ಲಿ ಕ್ವಾಲಿಟಿ ನೋಡೋಲ್ಲ, ಅದೇ ಕ್ವಾಲಿಟಿ ಎಂಟೈರ್ ಸಿನಿಮಾ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಜನರಲಿ ಪ್ರೀತಿ ಹಾಡುಗಳಿಗೆ ಅಥವಾ ಈ ಬ್ರೇಕಪ್ ಸಾಂಗ್ಗಳಿಗೆಲ್ಲ ಸ್ವಲ್ಪ ಜೆಂಟ್ಸ್ ಸಾಹಿತ್ಯನ ಬರೆಯೋದನ್ನ ನಾವು ನೋಡಿದೀವಿ, ಅದೊಂದು ಸ್ವಲ್ಪ ಕಾಮನ್. ಆದ್ರೆ ಇಂಥ ಬ್ಯೂಟಿಫುಲ್ ರೊಮ್ಯಾಂಟಿಕ್ ಸಾಂಗ್ಗೆ ಸಾಹಿತ್ಯನ ಬರೆದಿರೋರು ಜ್ಯೋತಿ ವ್ಯಾಸರಾಜ್ ಅವರು. ಅವ್ರ ಕೈಲಿ ಸಾಹಿತ್ಯನ ಬರ್ಸ್ಬೇಕು ಅನ್ನೋದು ನಿಮ್ಮ ಐಡಿಯಾನ ಅಥವಾ ಯಾರ ಐಡಿಯಾ ಅದು?
ಇಲ್ಲ, ಅದು ಅನೂಪ್ ಸರ್ ಸಜೆಸ್ಟ್ ಮಾಡಿದ್ರು. ಸೊ ನನ್ಗದೊಂದು ಇಷ್ಟ ಆಯ್ತು ಆ್ಯಕ್ಚುಲಿ. ಏನಂದರೆ ಒಂದು ಹೆಣ್ಣು ಪಾಯಿಂಟ್ ಆಫ್ ವ್ಯೂ ಏನಿರುತ್ತೆ ಅಂತ, ಈಗ ನಾವು ಒಂದು ನಮ್ಮದೇ ಒಂದು ಥಾಟ್ ಪ್ರೊಸೆಸಲ್ಲಿ ಮಾಡ್ತಾ ಇರ್ತೀವಿ, ಒಂದು ವುಮನ್ ಪಾಯಿಂಟ್ ಆಫ್ ವ್ಯೂ ಏನಿರುತ್ತೆ ಅಂತ ನಮ್ಗೆ ಯೋಚನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಸೊ ಅದಕ್ಕೆ ಅವರು ಬರ್ದಿದ್ದು. ಬಟ್ ನಿಮ್ಗೆ ಎಂಟೈರ್ ಸಾಂಗ್ ಲಿರಿಕ್ಸ್ ಕೇಳಿದ್ರೆ ನಿಮ್ಗೆಲ್ಲೂ ಪೊಯೆಟಿಕ್ ಆಗಿಲ್ಲ. ಅದು ಯೂಶಲಿ ನಾನು ಪೊಯೆಟಿಕ್ ಅಂದ್ರೆ ಯಾವ ಸೆನ್ಸಲ್ಲಿ ಹೇಳ್ತಾ ಇದ್ದೀನಿ ಅಂದ್ರೆ, ಈಗ ಜಯಂತ್ ಕಾಯ್ಕಿಣಿ ಸರ್ ಬರೀತಾರಲ್ಲ, ಆ ಥರ ಕಾವ್ಯಾತ್ಮಕವಾಗಿಲ್ಲ. ಒಂದು ಎವ್ರಿ ಲೈನ್ ನಿಮಗೆ ಫ್ಲರ್ಟ್ ಮಾಡೋ ಥರ ಇದೆ, ಒಂದು ಪಿಕಪ್ ಲೈನ್ಸ್ ಅಂತ ಏನು ಹೇಳ್ತೀವಲ್ಲ. ಸೊ ಇದು ಬೇಸಿಕಲಿ ನಾವು ಅದೇ ಇಂಟೆನ್ಷನಲ್ಲಿ ನಾನು ಅವ್ರಿಗೆ ಫೀಡ್ ಮಾಡಿದ್ದೆ. ಅಂದ್ರೆ ಇದು ನನಗೆ ಪೊಯೆಟಿಕ್ ಆಗಿ ಬೇಡ, ಒಂದು ಹುಡುಗ ಹುಡುಗಿ ಫ್ಲರ್ಟ್ ಮಾಡೋ ಥರ ಇಲ್ಲಿ ಈಚ್ ಲೈನ್ ಅಂತ. ಸೊ ಅದನ್ನ ಚೆನ್ನಾಗಿ ಅವರು ಕಂಪೋಸ್ ಮಾಡಿದ್ದಾರೆ.
ನೀವು ಫ್ಲರ್ಟ್ ಮಾಡ್ತಿದ್ರ ಸರ್ ಕಾಲೇಜ್ ಡೇಸ್ ಅಲ್ಲಿ? ತುಂಬಾ ಫ್ಲರ್ಟ್?
100% ಮಾಡಿದ್ರು, ಯಾರು ಮಾಡಿರಲ್ಲ ಹೇಳಿ.
ಸೊ ಒಂದು ಪಿಕಪ್ ಲೈನ್ ಹೇಳಿ ಸರ್ ನೋಡೋಣ, ಏನ್ ತುಂಬಾ ಯೂಸ್ ಮಾಡ್ದಂತ ಒಂದು ಪಿಕಪ್ ಲೈನ್.
ಈಗ ಸದ್ಯಕ್ಕೆ ನಾನು ತಲೆಯಲ್ಲಿ ಓಡ್ತಿರೋ ಒಂದೇ pickup line, in cinemas 14 February 2025, ಅದೊಂದೇ ಪಿಕಪ್ ಲೈನ್.
ಸರ್, ಒಂದೇ ಒಂದು ಡೌಟ್, 14 ಫೆಬ್ರವರಿ ಬಂದು ವ್ಯಾಲೆಂಟೈನ್ಸ್ ಡೇ, ಆದ್ರೆ ಇದು James Bond, Raju James Bond, ಈ ಒಂದು ಬಾಂಡ್ ಸಿನಿಮಾಗೂ ಪ್ರೇಮಿಗಳ ದಿನಾಚರಣೆಗೂ ಏನ್ ಲಿಂಕು ಸರ್? ಯಾಕೆ ನೀವು ವ್ಯಾಲೆಂಟೈನ್ಸ್ ಡೇನ ಚೂಸ್ ಮಾಡಿದ್ದು ಸಿನಿಮಾ ರಿಲೀಸ್ ಮಾಡಕ್ಕೆ?
ಲವ್ ಯಾರು ಚೂಸ್ ಮಾಡಲ್ಲ ಹೇಳಿ? ಎಲ್ಲರೂ ಚೂಸ್ ಮಾಡ್ತಾರೆ. ಅದು ಬಾಂಡ್ ಆಗಿರ್ಬೋದು ಅಥವಾ ಸ್ಟ್ರೀಟಲ್ಲಿ ಬೆಗ್ಗರ್ ಆಗಿರ್ಬೋದು, ಯಾರಾದರೂ ಲವ್ ಅದನ್ನ ನಮ್ಮ ಬಾಂಡೇ ಆನ್ಸರ್ ಮಾಡ್ತಾರೆ ಏನಕ್ಕೆ ಅವರು.
ಈಗ ರಾಜು ಜೇಮ್ಸ್ ಬಾಂಡ್ ಅಂತ ಹೇಳಿ ಟೈಟಲ್ ಇಟ್ಟಿದ್ದೀರಾ.
ಸರ್, ಇದು ಈ ಸಾಂಗ್ ನಾವು ಆಲ್ಮೋಸ್ಟ್ ಒಂದು ವಾರ ಶೂಟ್ ಮಾಡಿದ್ವಿ ಸರ್. ಹಾಂ, ಒಂದು ವಾರ.
ಹಲೋ ಸರ್,
ಯಾಕಂದ್ರೆ ಎಲ್ಲ ಲಂಡನ್ನಿಂದ ಅವರು ಕೋರಿಯೋಗ್ರಾಫರ್ ಭಯ ಆಗ್ಬಿಡುತ್ತೆ, ಎಲ್ಲಿ ಅವರು ಪ್ರೊಡ್ಯೂಸರ್ ಬೇರೆ ಪ್ರೊಡ್ಯೂಸರ್ ರಾಂಗ್ ಮೆಸೇಜ್ ಇಲ್ಲ. ಇದು ಪ್ರತಿದಿನ ಒಂದು 3 hours, maximum 3 hours shoot ಮಾಡ್ತೀವಿ, ಯಾಕಂದ್ರೆ ವೆದರ್ ಹಂಗಿತ್ತು. ಆಮೇಲೆ ಅಷ್ಟು ಲಂಡನ್ ಔಟ್ಸ್ಕರ್ಟ್ಸ್ ಅಲ್ಲಿ ಶೂಟ್ ಮಾಡಿದ್ದು. ಅಂದ್ರೆ ಲಂಡನ್ನಿಂದ ಒಂದು 2 hours 3 hours drive ಇತ್ತು. ಎಲ್ಲ ಹೊಸ ಹೊಸ ಲೊಕೇಶನ್ಗಳನ್ನ ಎಕ್ಸ್ಪ್ಲೋರ್ ಮಾಡಿ ಮಾಡಿ.
ಸರ್, ಈಗ ರಾಜು ಜೇಮ್ಸ್ ಬಾಂಡ್ ಅಂತ ಹೇಳಿ ಟೈಟಲ್ ಇಟ್ಟಿದ್ದೀರಾ. ಸೊ ಹಳೆ ಸಿನಿಮಾಗಳು, ಈಗ ಜೇಮ್ಸ್ ಬಾಂಡ್ ಸಿನಿಮಾಗಳು ಬರ್ತಾ ಇದ್ವಲ್ಲ, ಸೊ ಆ ಸಿನಿಮಾಗೂ ಈ ಸಿನಿಮಾಗೂ ಏನಾರ ವ್ಯತ್ಯಾಸ ಇದೆ ಅಂತ, ಆ ಥರದ ಸಿನಿಮಾಗಳು ಅಂತ?
ಇಲ್ಲ ಸರ್, ಅಂದ್ರೆ ಆ ಟಿಪ್ ಅಲ್ಲ, ಅದನ್ನೇ ಹೇಳಕ್ ಬರ್ತೇನೆ.
ಅಲ್ಲ, ಜೇಮ್ಸ್ ಬಾಂಡ್ ಅಂತ ಟೈಟಲ್ ಇಟ್ಟಿದ್ರಲ್ಲ.
ಟಿಪಿಕಲ್ ಜೇಮ್ಸ್ ಬಾಂಡ್ ಶೇಡ್ ಏನಿಲ್ಲ ಸಿನಿಮಾದಲ್ಲಿ. ಏನಕ್ಕೆ ಜೇಮ್ಸ್ ಬಾಂಡ್ ಇಟ್ಟಿದ್ದೀವಿ ಅಂದ್ರೆ, ನೀವು ಕಥೆಯಲ್ಲಿ ಒಂದು ಬ್ಲಾಕ್ ಬರುತ್ತೆ, ನೀವು ಅದು ನೋಡಿದ್ರೇನೆ ಅದು ಗೊತ್ತಾಗುತ್ತೆ ಸರ್. ಆ ಬ್ಲಾಕ್ ನಾನು ಇವಾಗ ಹೇಳೋದು ಇಂಟ್ರೆಸ್ಟ್ ಇರಲ್ಲ ನಿಮಗೆ ಸಿನಿಮಾದಲ್ಲಿ. ಬಟ್ ಆ ಟಿಪಿಕಲ್ ಜೇಮ್ಸ್ ಬಾಂಡ್ ಇದನ್ನಿಲ್ಲ ಸಿನಿಮಾ, ಆ ಫ್ಲೇವರ್ ಇಲ್ಲ.
ಇದು ಫುಲ್ ಆಫ್ ಹ್ಯೂಮರ್ ಸರ್, ಅಂದ್ರೆ ಟೋಟಲ್ ಹ್ಯೂಮರ್. ಅಂದ್ರೆ ಅವ್ರು ರಾಜು ಅನ್ನೋದು ಇಮೇಜ್ಗೆ ಏನಿದೆ ಹ್ಯೂಮರ್, ಆ ಹ್ಯೂಮರ್ನ ನಾವು ಮಿಸ್ ಮಾಡಿಲ್ಲ. ಆ ಹ್ಯೂಮರಿಗೆ ಒಂದು ಸ್ಟ್ರೀಟ್ ಸ್ಮಾರ್ಟ್ ಎಸೆನ್ಸ್ನ ಇಟ್ಕೊಂಡು ಕ್ಯಾರಿ ಮಾಡಿ.
ದೀಪಕ್ ಸರ್, ನಿಮಗೆ ಫೆಬ್ ತಿಂಗಳು ಏನು ಲಕ್ ಅನ್ಸುತ್ತಾ ಹೆಂಗೆ? ಅದಕ್ಕೇನಾದ್ರು ಹೊರಟಿದ್ದೀರಾ?
ಅಲ್ಲ, ನೋಡ್ಬೇಕು, ಲಕ್ ಅಂತ ಅನ್ಕೊಂಡಿದ್ದೀನಿ ಮೋಸ್ಟ್ಲಿ. ಸೊ ಅದಕ್ಕೆ ಅಲ್ಲ, ನೋಡಿ, ಪ್ರೊಡ್ಯೂಸರ್ ಬಹಳ ಕಾನ್ಫಿಡೆಂಟ್ ಆಗಿದ್ದಾರೆ, ಅವರೇ ತುಂಬಾ ಸ್ಟ್ರಾಂಗ್ ಆಗಿ ಲಕ್ ಅಂತ ಹೇಳ್ತಾ ಇದ್ದಾರೆ. ಸೊ ಆಬ್ವಿಯಸ್ಲಿ ಹೌದೌದೌದು.
ಎರಡು ಸಿನಿಮಾ ಬರ್ತಾ ಇದೆ.
ಸೊ ಅದೇ 21ಕ್ಕೆ ಒಂದು ಯಾವ್ದಾದ್ರು ಸಿನಿಮಾ ಮುಹೂರ್ತ ಆಗ್ಬಿಟ್ರೆ ಚೆನ್ನಾಗಿರುತ್ತೆ ನೋಡಿ. ನನಗಂತೂ ನನಗೆ ಇವರಿಬ್ಬರು ಒಂಥರ ನಮ್ಮ ಪ್ರೆಸ್ ಸರ್ ಇಲ್ಲಿ ನಿಂತ್ಕೊಂಡಾಗ ನೋಡಿದಾಗ ನೀವಿಬ್ರು ನಂಗೆ ಜೋಡೆತ್ತು ಅಂತ ಅನಿಸ್ತೀರ ನೀವು. ಫಸ್ಟ್ ಕಾಣಿಸೋದು ನೀವಿಬ್ರು. ಅಂಡ್ ಇಮಿಡಿಯೇಟ್ ರೆಸ್ಪಾನ್ಸ್ ನಿಮ್ಮಿಂದನೇ ಗೊತ್ತಾಗೋದು, ಹಿಂದ್ಗಡೆನೆ ಬೆಂತಟ್ಟು ಹೇಳ್ಬಿಡ್ತೀರಾ
ಮೊನ್ನೆ ಮುರಳಿ ಮಾಡಿದಾಗಲೂ ಯಾವ್ದೋ ಸರ್ ಅದನ್ನು ಹೇಳಿದ್ರು ಕೇಳಿ.
ಸೊ ಹಿಂದ್ಗಡೆಯಿಂದ ನಿಂಗೆ ನೆನ್ಬಿಟ್ಟು ಇಮಿಡಿಯೇಟ್ ರೆಸ್ಪಾನ್ಸ್ ಹೇಳ್ಬಿಡ್ತಾರೆ ಸರ್, ಸೂಪರ್ ಅಂತ. ಅಲ್ಲೇ ಗೊತ್ತಾಗ್ಬಿಡುತ್ತೆ ನೀವು ಸೂಪರ್ ಆಗಿದೆ ಅಂತ ಒಂದು ಕಾನ್ಫಿಡೆನ್ಸ್.
ಇನ್ನೇನಾದ್ರು ಇದೆಯಾ ಪ್ರಶ್ನೆಗಳು ಯಾರ್ದಾದ್ರು? ಸರ್ ಕೇಳಿ ಏನಾದ್ರು. ಮೈಕ್.
ಸರ್, Raju JamesBond ಆ ಹೆಸರಲ್ಲಿ ಡೈಮಂಡ್ ಇದೆ. ಸೊ ಅದೇ ಬಾಂಡ್ ಅದೇ ಕೆಲಸನ ಡೈಮಂಡ್ ಕಡಿಯೋದು.
ಇಲ್ಲ, ಇದಿಲ್ಲಿ ಈ ಕೆಳಗಡೆ ಇಷ್ಟು ಜನನು ಒಬ್ಬೊಬ್ರು ಒಂದೊಂದು ಡೈಮಂಡ್ ಅಂತ ಅದು. ಅಂದ್ರೆ ಅಷ್ಟು ಕೆಲಸ. ಇಲ್ಲ, ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ ಅದು.
ಸಿನಿಮಾದಲ್ಲಿ ಯಾರು ಡೈಮಂಡ್?
ಅಲ್ಲ, ಅದು ಫೈನಲ್ ನೀವು 14ನೇ ತಾರೀಕಿಗೆ ಗೊತ್ತಾಗ್ಬಿಡೋದು ಯಾರು ಡೈಮಂಡ್ ಅಂತ. ಸದ್ಯಕ್ಕೆ ನಮ್ಮ ಇಲ್ಲಿ ಎದುರುಗಡೆ ಕಾಣಿಸ್ತಾ ಇದ್ರಲ್ಲ ಇವರೇ ಇಬ್ಬರು ಡೈಮಂಡ್ಸ್ ನಮಗೆ. ಸೊ ಮಂಜು ಸರ್ ಮತ್ತೆ ಕಿರಣ್ ಸರ್. ನಾನು ಈಗ ಒಂದು ಒಬ್ಬರ ಬಗ್ಗೆ ನಾನು ತುಂಬಾ ಮಾತಾಡ್ಲೇಬೇಕು. ದರ್ಶನ್ ಅವ್ರು ನೋಡಿ, ದರ್ಶನ್ ಅಂತೇಳಿ ಅವ್ರ ಪಾಪ ತುಂಬಾ ಡೇ ಅಂಡ್ ನೈಟ್ ವರ್ಕ್ ಮಾಡಿ ಏನ್ ಕ್ಲೀನಾಗಿ ಟೈಮಲ್ಲಿ ಎಕ್ಸಿಕ್ಯೂಟ್ ಆಗ್ತಾ ಇದೆಯೋ ಅದಕ್ಕೆಲ್ಲ ಕ್ರೆಡಿಟ್ ಗೋಸ್ ಟು ದರ್ಶನ್. ಪಾಪ ಅವರು ಎಲ್ಲಾನು ಫಾಲೋ ಅಪ್ ಮಾಡಿ ಲಾಜಿಸ್ಟಿಕ್ಸು ಮತ್ತೆ ಟೆಕ್ನಿಕಲ್ ಥಿಂಗ್ಸ್ ಇರ್ಬೋದು. Thank you Darshan. And Naidu sir, ಇವರಿಬ್ರು ನಮ್ಮ ಸಿನಿಮಾದ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸು. ಇವರಿಬ್ರು ಈ ಸೈಡ್ ವಾಲ್ ತರ, ಒಬ್ರು ಈ ಸೈಡ್ ವಾಲ್, ಒಬ್ರು ಈ ಸೈಡ್ ವಾಲ್. <laughs> ಸೊ.